ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮದ್ದೂರು ಪಟ್ಟಣದ ತಾಲೂಕು ಕಚೇರಿ ಎದುರು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ಸಿಐಟಿಯು ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಮುಖಂಡ ಟಿಎಲ್ ಕೃಷ್ಣೇಗೌಡ ಅವರು ಮಾತನಾಡಿ, ಜಿಲ್ಲೆ ತೀವ್ರ ಬರಗಾಲಕ್ಕೆ ತುತ್ತಾಗಿದೆ. ತಕ್ಷಣ ಬರ ಪರಿಹಾರವನ್ನು ಮಂಜೂರು ಮಾಡಬೇಕು. ಉದ್ಯೋಗ ಖಾತ್ರಿ ಕೆಲಸದ ದಿನಗಳನ್ನು ಹೆಚ್ಚು ಮಾಡಿ ಕೂಲಿಕಾರರಿಗೆ ಕೆಲಸ ನೀಡುವುದರ ಜೊತೆಗೆ ಬಾಕಿ ಕೂಲಿ ಹಣವನ್ನು ಬಿಡುಗಡೆ ಮಾಡಬೇಕು. ಕಾಯಕ ಬಂಧುಗಳಿಗೆ ಪ್ರೋತ್ಸಾಹ ಧನ ನೀಡಬೇಕು. ನರೇಗಾ ಕೆಲಸ ಮಾಡುವ ಸ್ಥಳದಲ್ಲಿ ಕುಡಿಯುವ ನೀರು, ನೆರಳು, ಆರೋಗ್ಯದ ಕಿಟ್ಗಳನ್ನು ನೀಡಬೇಕು ಎಂದು ಒತ್ತಾಯಿಸಿದರು.
ದರೋಡೆ ಸುಲಿಗೆಗೆ ನೇರವಾಗಿರ್ತಕ್ಕಂಥ ಕಾರಣ ದೆಹಲಿನಲ್ಲಿ ಅದಾನಿ ಮತ್ತು ಅಂಬಾನಿಗಳ ಸೇವೆ ಮಾಡಿ ಅವರ ಗುಲಾಂ ಚಾಕ್ರಿ ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ, ಅದಾನಿ ಅಂಬಾನಿಯ ಗುಲಾಮ ನರೇಂದ್ರ ಮೋದಿ ನೀನ್ ತೊಲಗು, ನಿನಗೆ ಕಾರ್ಮಿಕರು ಮತ ನೀಡೋದಿಲ್ಲ, ನಿನಗೆ ರೈತರು ಮತ ನೀಡೋದಿಲ್ಲ, ನಿನಗೆ ಕೃಷಿ ಕೂಲಿಕಾರರು ಮತ ನೀಡೋದಿಲ್ಲ ಅಂತ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ನಾವು ಈ ಮೂಲಕ ಕೊಡ್ಲಿಕ್ಕೆ ಸೇರಿದೀವಿ ಬಂಧುಗಳೇ. ದೆಹಲಿನಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಪಂಜಾಬಿನ ಹರಿಯಾಣದ ರೈತರು ದೆಹಲಿ ಕಡೆ ಹೋಗ್ತಾ ಇದ್ರೆ ಏನ್ ಮಾಡಿದಿರಿ ನರೇಂದ್ರ ಮೋದಿ ಅವರು? ನೀವು ರಸ್ತೆಗಳಿಗೆಲ್ಲ ಮೊಳೆ ಬಡ್ದಿದ್ದೀರಿ, ಇಷ್ಟಿಷ್ಟು ಅರ್ಧ ಅರ್ಧ ಅಡಿ ಮೊಳೆಗಳನ್ನು ಬಡ್ದಿದ್ದೀರಿ ರಸ್ತೆಗಳಿಗೆ. ಪಂಜಾಬ್ ಹರಿಯಾಣದಿಂದ ಹೋಗ್ತಕ್ಕಂಥ ರೈತರ ಟ್ರ್ಯಾಕ್ಟರ್ಗಳು, ವಾಹನಗಳೇನಿದಾವೆ ಅವು ರೋಡಲ್ಲೇ ಪಂಚರ್ ಆಗಿ ನಿಂತೋಗ್ಬೇಕು ಅಂತೇಳಿ ರಸ್ತೆಗೆ ಮೊಳೆ ಬಡಿತಕ್ಕಂಥ ಕ್ರಿಮಿನಲ್ ಕೆಲಸವನ್ನು ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ರೈತರು ಸುಮ್ಮನೆ ಬಿಡ್ಲಿಲ್ಲ, ಆ ಮೊಳೆಗಳೆಲ್ಲವನ್ನು ಕಿತ್ತಾಕಿ ಮುಂದೆ ಹೋದ್ರೆ ಟ್ಯಾಂಕರ್ಗಳನ್ನು ನಿಲ್ಲಿಸಿದ್ದಾರೆ, ದೊಡ್ಡ ದೊಡ್ಡ ಟ್ಯಾಂಕರ್ಗಳನ್ನು ರಸ್ತೆನಲ್ಲಿ, ಅದನ್ನ ಮೀರ್ ಹೋಗ್ಲಿಕ್ಕಾಗಲ್ಲ ಅಂತೇಳಿ ರೈತರು ಟ್ಯಾಂಕರ್ಗಳಿಗೆ ಎದುರ್ಲಿಲ್ಲ. ಟ್ಯಾಂಕರ್ಗಳು ಉರುಳಿಸಿ ಟ್ಯಾಂಕರ್ಗಳನ್ನ ರಸ್ತೆ ಮಾಡ್ಕೊಂಡು ಮುಂದೆ ಹೋದ್ರೆ ದೊಡ್ಡ ದೊಡ್ಡ ಮನೆ ಹತ್ರದ ಕಾಂಕ್ರೀಟ್ ಬ್ಲಾಕ್ ಗಳನ್ನ ನಿಲ್ಲಿಸಿದ್ದಾರೆ ರಸ್ತೆನಲ್ಲಿ. ಆ ಕಾಂಕ್ರೀಟ್ ಬ್ಲಾಕ್ ಗಳನ್ನ ಮೀರಿ ಹೋಗ್ತಕ್ಕಂಥ ರೈತರಿಗೆ ನರೇಂದ್ರ ಮೋದಿ ಸರ್ಕಾರ ಕೊಟ್ಟ ಶಿಕ್ಷೆ ಏನು ಅಂತ ಹೇಳಿದ್ರೆ, ಟಿಯರ್ ಗ್ಯಾಸ್ ಸೆಲ್ಗಳನ್ನ ಸಿಡಿಸಿದೆ, ಡ್ರೋನ್ಗಳನ್ನ ಬಳಸಿ ಮೇಲಿಂದ ಟಿಯರ್ ಗ್ಯಾಸ್ ಗಳನ್ನ ಡ್ರೋನ್ಗಳನ್ನು ಬಳಸಿ ರೈತರ ಮೇಲೆ ಸುರಿತಾ ಇದೆ, ರಬ್ಬರ್ ಗುಂಡುಗಳನ್ನು ಹೊಡೆದು ಗಾಯಗೊಳಿಸ್ತಾ ಇದೆ. ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರನ್ನ ಶತ್ರುಗಳ ತರ ಪರಿಗಣಿಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರವನ್ನ ಈ ದೇಶದ ಅನ್ನದಾತ ರೈತರು ಶತ್ರು ಅಂತ ಪರಿಗಣಿಸ್ಬೇಕಾ ಬೇಡವಾ?
ಕಾರ್ಮಿಕರಿಗೆ ಏನ್ ಮಾಡಿದ್ರಿ? ನೀವಿಲ್ಲಿ ಕೂತ್ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಇವತ್ತು ನೀವು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದನ್ನ, ಪ್ರತಿಭಟನೆ ಮಾಡ್ತಕ್ಕಂಥ ಹಕ್ಕನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಖಾತ್ರಿ ಮಾಡಿದೆ. ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಪ್ರತಿರೋಧಿಸ್ತಕ್ಕಂಥದ್ದು ಈ ದೇಶದ ಎಲ್ಲ ಜನರ ಹಕ್ಕು ಅಂತ ಹೇಳ್ತಕ್ಕಂಥದ್ದನ್ನು ಸಂವಿಧಾನ ಖಾತ್ರಿಗೊಳಿಸಿದ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿ.
ತಹಸೀಲ್ದಾರ್ ಕೆಎಸ್ ಸೋಮಶೇಖರ್, ತಾಲೂಕು ಪಂಚಾಯಿತಿ ಇಒ ಎಲ್ ಸಂದೀಪ್ ಅವರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿ ತಕ್ಷಣ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನು ಹಿಂಪಡೆಯಲಾಯಿತು. ಪ್ರತಿಭಟನೆಯಲ್ಲಿ ಸಿಐಟಿಯು ತಾಲೂಕು ಸಂಚಾಲಕ ಸಿ ಪ್ರದೀಪ್, ಕರ್ನಾಟಕ ಪ್ರಾಂತ ರೈತ ಸಂಘದ ಕಾರ್ಯದರ್ಶಿ ಟಿಆರ್ ಸಿದ್ದೇಗೌಡ, ಕೂಲಿಕಾರರ ಸಂಘದ ಅಧ್ಯಕ್ಷೆ ಅನಿತಾ, ಜಿಲ್ಲಾ ಕಾರ್ಯದರ್ಶಿ ಬಿ ಹನುಮೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.